ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮಹಿಳಾ ಸಹ ಉದ್ಯೋಗಿಯೊಂದಿಗೆ ಅಸಭ್ಯ ವರ್ತನೆ ತೋರಿದ ಪಿಡಿಓ ಮತ್ತು ಕರ ವಸೂಲಿಗಾರನಿಗೆ ಗ್ರಾಮಸ್ಥರಿಂದ ಧರ್ಮದೇಟು. ಗೃಹ ಸಚಿವರ ಕ್ಷೇತ್ರದಲ್ಲಿ ವೈಯಕ್ತಿಕ ದ್ವೇಷಕ್ಕೆ ದೇವಾಲಯಕ್ಕೆ ಬೀಗ. ಅಧಿಕ ಬೆಲೆಗೆ ಬೀಜ ಗೊಬ್ಬರ ಮಾರಾಟ ಮಾಡದಂತೆ ಕ್ರಮಕ್ಕೆ ಒತ್ತಾಯ. ಸರಳ ಸಜ್ಜನಿಕೆಯ ಪ್ರತಿಕ್ರಿಯೆ ಅಮರ್ನಾಥ್ ಪಾಟೀಲ್, ಎಸ್ ಸುರೇಶ್ ಕುಮಾರ್. ಸುದ್ದಿಯ ವಿವರಗಳು. ಸಹಾಯೋದ್ಯೋಗಿ ಮಹಿಳೆಯೊಂದಿಗೆ ಅಸಭ್ಯ ವರ್ತನೆ ತೋರಿದ ಗ್ರಾಮ ಪಂಚಾಯತ್ ಪಿಡಿಓ ಹಾಗೂ ಕರ ವಸೂಲಿಗಾರನಿಗೆ ಗ್ರಾಮಸ್ಥರು ಧರ್ಮದೇಟು ನೀಡಿದ ಘಟನೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಹಾರ್ಕುಡ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಜರುಗಿದೆ. ಈ ಗ್ರಾಮ ಪಂಚಾಯತ್ ಪಿಡಿಓ ಯೋಗೇಶ್ ಹಿರೇಮಠ ಹಾಗೂ ಕರ ವಸೂಲಿಗಾರ ಮಿಥುನ್ ರಾಠೋಡ್ ಗ್ರಾಮಸ್ಥರಿಂದ ಧರ್ಮದೇಟು ತಿಂದ ಸಿಬ್ಬಂದಿಗಳಾಗಿದ್ದಾರೆ. ಗ್ರಾಮ ಪಂಚಾಯತ್ನಲ್ಲಿ ಕೆಲಸ ಮಾಡುವ ಮಹಿಳೆ ಸಹ ಉದ್ಯೋಗಿಯೊಂದಿಗೆ ಪಿಡಿಓ ಅಸಭ್ಯ ವರ್ತನೆಯೊಂದಿಗೆ ದುರ್ನಡತೆ ತೋರಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಹಾರ್ಕುಡ ಗ್ರಾಮ ಪಂಚಾಯತ್ ಕಚೇರಿಗೆ ತೆರಳಿದ ಕೆಲ ಯುವಕರು ಈ ಕುರಿತು ಪಿಡಿಓ ಅವರನ್ನು ಪ್ರಶ್ನಿಸಿದ್ದಾರೆ. ಈ ವೇಳೆ ಮಾತಿಗೆ ಮಾತು ಬೆಳೆದ ಪರಿಣಾಮ ಕೆಲ ಯುವಕರು ಪಿಡಿಓ ಹಾಗೂ ಕರವಸೂಲಿಗಾರನಿಗೆ ಧರ್ಮದೇಟು ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಮುಡ್ಬಿ ಠಾಣೆ ಪೊಲೀಸರ ತಂಡ ಜಗಳ ಶಾಂತಪಡಿಸಿ ಎರಡು ಕಡೆಯವರನ್ನು ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಘಟನೆ ಬಗ್ಗೆ ಮಾಹಿತಿ ಪಡೆದ ತಾಲೂಕಾ ಪಂಚಾಯತ್ ಎಡಿ ಸಂತೋಷ್ ಚೌಹಾಣ್ ನೇತೃತ್ವದ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಘಟನೆ ಕುರಿತು ತನಿಖೆ ಮುಂದುವರೆಸಿದ್ದಾರೆ.
ಏ ಇಟ್ಟಿನ ನೀ ಸುಮ್ ಕುಂದ್ರ.
ಲೋಡ್ ಸ್ಪೀಡ್ ಇಂದ ಹೇಳ್, ಕೇಳ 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 ಕೇಳ.
ನೀ ಎಲ್ಲಿ ಕುಂತು ಮಾತಾಡಿದ ಮತ್ತೆ ಗೊತ್ತಾ ನನಗ? ಏನ್ ಕೇಳಿ?
ಸರ್ ಕೊಲ್ಲತ್ತಾರ ಅಂತ ನಂಗೆ ಗೊತ್ತಾಯ್ತು. ಪೂಜಾ ನಿಂಗೆ ಗೊತ್ತದ ಇಲ್ಲ ಅಂತ ಕೇಳಿದೆ ಸರ್.
ನಿನಗೆ ಯಾರು ಹೇಳ್ಯಾರ? ಯಾವ ಸರ್ ಹೇಳ್ಯಾರ? ನೀ ಸುಮ್ ಕುಂದ್ರಿ.
ಸರ್ ಇಲ್ಲಿ ಕೇಳ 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 ಪೂಜಾ ಪೂಜಾ ಸರ್
ನಿನಗೆ ಯಾರು ಹೇಳ್ಯಾರ? ವಿಷ್ಣುಕಾಂತ್ ರೆಡ್ಡಿ ಸರ್ ಇವ್ರಿಗೆ ಹೇಳ್ಯಾರ ಅಂತ ಹಚ್ರ ಅವ್ರಿಗೆ ಫೋನ್ ಕೇಳ್ತಾವ. ವಿಷ್ಣುಕಾಂತ್ ರೆಡ್ಡಿ ಸರ್ ಹಚ್ಚಾರ ಅಂತ ಹೇಳಿ.
ನಂಗೇನಂದ್ರು ಸರ್? ಸರ್ ಏನಂದ್ರು?
ಇಲ್ರಿ, ಇದು ಹೇಳ್ತೀರಿ ನೀವು ಕೆಟ್ಟ ನಮ್ಮ ಮೇಲೆ ಹೇಳ್ತೀರಿ ಇವ್ರು.
ಸರ್ ಸರ್ ಏನಂದ್ರು ಸರ್? ನಾನು
ನೀ ಇಂಥವ್ ಇಂಥವ್ ಅಂದಿಲ್ಲ ಅಣ್ಣ, ನೀ ಇಂಥವ್ ಇಂಥವ್ ಧಮಕಿ ದಂಧೆ ಮಾಡ್ತಾ ಅಂದಿಲ್ಲ.
ಮಾತು ಮಾತು ನಾನು ಸುಳ್ಳು ಮಾತಾಡತ್ತಿಲ್ಲ.
ಏ, ನೀ ಸುಮ್ ಕುಂದ್ರ.
ಎಲ್ಲರ ಮುಂದೆ ಸುಳ್ಳು ಮಾತಾಡತ್ತಿಲ್ಲ.
ಕೊಟ್ಟ ತಿಳಿಸ್ತೀರ ಹೊಡೆದ್ರ. ನೀ ಇಂಥ ಇಂಥ ಗೊತ್ತೇ ನನಗ. ನೀ 100 ಸಲ 100 ಸಲ ಮಾಡಿ ಹೇಳ್ತಿಲ್ಲ ಖರೆ. ಇಂಥ ಕುತ್ತಿ ಕಾಯಿ ದಂಧೆ ಮಾಡ್ತೀನಿ.
ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕುರುಬಹಳ್ಳಿ ಗ್ರಾಮದಲ್ಲಿ ಗೌಡರ ವೈಯಕ್ತಿಕ ವಿಷಯಕ್ಕೆ ದೇವಾಲಯಕ್ಕೆ ಬೀಗ ಹಾಕಿರುವ ಘಟನೆ ನಡೆದಿದೆ. ಈ ಪ್ರಕರಣವು ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಪ್ರತಿ ವರ್ಷ ಮಾಡುವ ಗ್ರಾಮ ದೇವರ ಜಾತ್ರೆ ನಿಲ್ಲಬಾರದು ಎಂದು ಗ್ರಾಮಸ್ಥರ ಆಗ್ರಹವಾಗಿದೆ. ಜಾತ್ರೆ ಮಾಡದೆ ನಿಲ್ಲಿಸಿದ್ದರಿಂದ ಗ್ರಾಮದಲ್ಲಿ 20 ಸಾವುಗಳು ಸಂಭವಿಸಿವೆ ಎಂದು ಗ್ರಾಮಸ್ಥರು ಕಳವಳಗೊಂಡಿದ್ದಾರೆ. ಹಾಗಾಗಿ ಹನುಮ ದೇವರ ಜಾತ್ರೆ ಆಗಲೇಬೇಕು ಎಂದು ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಕುರುಬರಹಳ್ಳಿ ಗ್ರಾಮದ ನೂರಾರು ಮಹಿಳೆಯರು ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡಿದರು. ಚುನಾವಣೆಯ ಫಲಿತಾಂಶ ಹತ್ತಿರವಿರುವ ಕಾರಣ ಪೊಲೀಸ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಕೆಲಸಗಳ ಒತ್ತಡವಿರುತ್ತದೆ. ಆದುದರಿಂದ ಚುನಾವಣೆ ಫಲಿತಾಂಶದ ನಂತರ ಜಾತ್ರೆ ಮಾಡಿಕೊಳ್ಳುವಂತೆ ತಹಸೀಲ್ದಾರ್ ಗ್ರಾಮಸ್ಥರಿಗೆ ತಿಳಿಸಿದರು. ಪೊಲೀಸ್ ಠಾಣೆಯಲ್ಲಿರುವ ಕೇಸ್ ವಾಪಸ್ ತೆಗೆದುಕೊಂಡು ಯಾವುದೇ ಸಮಸ್ಯೆ ಇಲ್ಲದಂತೆ ಶಾಂತಿಯುತವಾಗಿ ಜಾತ್ರೆಯನ್ನು ಮಾಡಿಕೊಳ್ಳಿ ಎಂದು ತಹಸೀಲ್ದಾರ್ ಮಂಜುನಾಥ್ ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು.
ಬಂದ ಕೂಡಲೇ ನಾವು ಅಲ್ಲೇ ಊರಲ್ಲಿ, ಇಲ್ಲಿ ಎಲ್ಲ ಬೇಡ, ಊರಲ್ಲಿ ಎಷ್ಟು ಜನ ಸೇರ್ತೀರಿ ಸೇರಿ, ಅವ್ರ ಕಡೆಯವರು ಸೇರಿ, ನೀವು ಸೇರಿ. ನಮ್ಗೆ ಯಾರು ಬಂದ್ಬಿಟ್ಟು ಅದು ಏನ್ ಮಾಡ್ಬೇಕು ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ.
ಇಲ್ಲ ಸರ್, ನಾವಿಲ್ಲಿ
ಸರಿ ಸರಿ, ಓಕೆ, ಒಪ್ಕೊಂಡು.
ಒಂದೇ ಇಲ್ಲಿ ನಾವು ಒಂದು ಊರಿಗೆ ಒಂದು, ಇನ್ನೊಂದು ಊರಿಗೆ ಒಂದು, ಆ ತರ ಮಾಡಕ್ ಬರಲ್ಲ. ವಿತೌಟ್ ಪೊಲೀಸ್ ನಮ್ಗೆ NOC ನಾವು ಯಾವ್ದು ಪರ್ಮಿಷನ್ ಕೊಡಲ್ಲ.
ಬರಲ್ಲ ಸರ್, ಬರಲ್ಲ.
ಈ Code of conduct ಬೇರೆ ಇದೆ ಅಲ್ವಾ?
Okay sir. Sir, code of conduct ಅಲ್ಲಿ ನಾಲ್ಕೈದು ಹಳ್ಳಿಲಿ ಜಾತ್ರೆ ನಡೆದಿದೆ.
ಅದು ಅದಕ್ಕೆ ನಾವು ಹೇಳಿದ್ವಿ. ಇಲ್ಲ, ಅವ್ರು
ನಮ್ಮ ಊರಿಗೆ ಇದು ಪ್ರಜಾಪ್ರಭುತ್ವದಲ್ಲಿ ಕಗ್ಗೊಲೆ.
ಪರ್ಮಿಷನ್ ಅವರು NOC ತಗೊಂಡ್ಬಂದಿದ್ದಾರೆ, ಪರ್ಮಿಷನ್ ತಗೊಂಡೋಗಿ ಮಾಡಿದ್ದಾರೆ.
ಅಲ್ಲಲ್ಲ, ಎಲ್ಲಾನು ನಡೆದಿದೆ.
ನಾವು ಇಲ್ಲಿ ಕೇಳಿ, ಚನ್ನಪಟ್ಟಣ ಒಂದ್ ನಿಮಿಷ, ಚನ್ನಪಟ್ಟಣದಲ್ಲಿ ಎರಡು ಪಾರ್ಟಿದು ಗಲಾಟೆ ಮಾಡಿ ಎರಡಕ್ಕೂ ಗಲಾಟೆ ಮಾಡ್ಕೊಂಡ್ ಬಂದು ಜಾತ್ರೆ ಮಾಡಬಾರ್ದು ಅಂತ ಹೇಳಿದ್ರು.
ನಮ್ಮ
ಅವ್ರಿಬ್ಬರಿಗೂ ಕೂಡ ಕನ್ವಿನ್ಸ್ ಮಾಡಿ ಮಾಡಿದೀವಿ. ಈಗ ನಮಗೂ ಕೂಡ ಈ ಮೀಟಿಂಗು ಮತ್ತೆ ಇದು ಎಲೆಕ್ಷನ್ದು ಅದು ಇದು ಈ ಒತ್ತಡ ಇರೋದ್ರಿಂದ ನಾವಿದ್ದಾಗ ಅವರು, ಅವರಿದ್ದಾಗ ನಾವು ಸಿಗದೆ ಇರೋದ್ರಿಂದ ಡಿಲೇ ಆಗಿರ್ಬೋದು ಹೊರತಾಗಿ ನಾನು ಹೇಳ್ತಾ ಇದ್ದೀನಲ್ಲ, ಈಗಲೂ ಕೂಡ ಅವರು ಹೈಕೋರ್ಟ್ ಅಡ್ವೊಕೇಟ್ ಬಂದಿದ್ರು, ಪ್ರದೀಪ್ ಕುಮಾರ್ ಅವರು ಮತ್ತೆ ಅವರು ಮೇಡಮ್ ಅವರು. ಅವ್ರ ಮುಂದೆನೆ ನಾನು ಇನ್ಸ್ಪೆಕ್ಟರ್ ಮಾತಾಡಿದಾಗ ಅವರು ಬಂದೋಬಸ್ತಲ್ಲಿದ್ದಾರೆ. ಅರ್ಥ ಆಯ್ತಾ? ಈಗ ನಾವು ಏನಂದ್ರೆ, ನಾನು ಈ ಜಾತ್ರೆ ಪರ್ಮಿಷನ್ ಕೊಟ್ರೆ ಈಗ ಅವ್ರು ಬಂದೋಬಸ್ತು ಕೊಡ್ಬೇಕಲ್ವಾ? ಈಗ ಅವ್ರದ್ದು ಕೌಂಟಿಂಗ್ ಇದೆ, ಕೌಂಟಿಂಗ್ ಬಂದೋಬಸ್ತ್, ಕೌಂಟಿಂಗ್ ಅಲ್ಲಿ ಸ್ಟ್ರಾಂಗ್ ರೂಮಿಗೆ ಬಂದೋಬಸ್ತಲ್ಲೂ ಇದ್ದಾರೆ ಅವರು. ರಾತ್ರಿ ಮತ್ತೆ ಹಗಲು ಕೂಡ ಅವ್ರವ್ರ ಪಾಳೆ ಪ್ರಕಾರ ಅಲ್ಲಿ ಇರ್ತಾರೆ. ಈಗ ನಾವು ಅಲ್ಲಿ ಬಂದು ನಾನು ಹೇಳ್ತಾ ಇದ್ದೀನಲ್ಲ, ನಾನು ಈಗ ನಾವು ಒಂದು ಸ್ವಲ್ಪ ಫ್ರೀ ಆದ್ರೆ ಈ ಬುಕ್ಕಪಟ್ಟಣದಲ್ಲೂ ಕೂಡ ನಾವೇ ನಿಂತ್ಕೊಂಡು ಜಾತ್ರೆ ಮಾಡಿದ್ವಿ. ಅದು ಅಣ್ಣ ತಮ್ಮರ ಮಧ್ಯೆ ಅರ್ಚಕರದಲ್ಲಿ ಸಮಸ್ಯೆ ಇದ್ದಿದ್ದು, ಪೂರಂ ಕೋಟೆದು ಹಂಗೆ ಇತ್ತು. ನೀವೆಲ್ಲ ಇದ್ರಲ್ಲ ಸ್ವಲ್ಪ ಜನ. ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಈಗ ನಮ್ಗೆ
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಗೊಬ್ಬರ ಬೀಜವನ್ನು ನಿಗದಿತ ದರಕ್ಕೆ ಅತಿ ಹೆಚ್ಚು ದರಕ್ಕೆ ಮಾರಾಟ ಮಾಡದಂತೆ ಅಗತ್ಯ ಕ್ರಮ ಜರುಗಿಸಬೇಕೆಂದು ರೈತರು ರೈತ ಸಂಘದ ನೇತೃತ್ವದಲ್ಲಿ ತಹಸೀಲ್ದಾರರಿಗೆ ಹಕ್ಕೊತ್ತಾಯ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೂಡ್ಲಿಗಿ ತಾಲೂಕಾ ಪದಾಧಿಕಾರಿಗಳು ಹಾಗೂ ರೈತರು ತಾಲೂಕಾ ಅಧ್ಯಕ್ಷ ಭಾಷಾ ಸಾಬ್ ನೇತೃತ್ವದಲ್ಲಿ ತಹಸೀಲ್ದಾರರಿಗೆ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ. ರೈತ ಸಂಘದ ತಾಲೂಕಾ ಅಧ್ಯಕ್ಷ ಭಾಷಾ ಸಾಬ್ ಹಾಗೂ ಕೃಷಿಕ ಸಮಾಜದ ಅಧ್ಯಕ್ಷ ನಂದಿ ಜಂಬಣ್ಣ ಮಾತನಾಡಿ, ಮಳೆ ಬಂದಿದ್ದು ರೈತರು ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭಿಸಿದ್ದಾರೆ. ಬಿತ್ತನೆಗೆ ಸರ್ವ ಸಿದ್ಧತೆ ನಡೆಸುತ್ತಿದ್ದು, ಮೊದಲನೇದಾಗಿ ರೈತ ಬೀಜ ಗೊಬ್ಬರ ಖರೀದಿಗೆ ಮುಂದಾಗುವುದು ಸಹಜವಾಗಿ. ಈ ಸಂದರ್ಭದಲ್ಲಿ ಮಾರಾಟ ಮಳಿಗೆಗಳಲ್ಲಿ ಸರ್ಕಾರ ನಿಗದಿಪಡಿಸಿದ್ದಕ್ಕಿಂತ ಅತಿ ಹೆಚ್ಚು ಬೆಲೆಗೆ ಗೊಬ್ಬರ ಬೀಜ ಮಾರಾಟವಾಗುವ ಸಂಭವವಿದ್ದು, ಕಾರಣ ಮುಂಜಾಗ್ರತೆ ಕ್ರಮವಾಗಿ ತಹಸೀಲ್ದಾರರು ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಯ ಅಧಿಕೃತ ಮಾರಾಟಗಾರರ ಹಾಗೂ ರೈತರ ರೈತ ಸಂಘದ ಪದಾಧಿಕಾರಿಗಳನ್ನೊಳಗೊಂಡ ಸಭೆ ಕರೆದು ರೈತಪರ ಹಿತ ಕಾಯುವಂತೆ ಮಾರಾಟಗಾರರಿಗೆ ಸೂಚಿಸಬೇಕಿದೆ ಮತ್ತು ಕಾನೂನನ್ವಯ ನಿಯಮಾವಳಿಗಳನ್ನು ಮಾರಾಟ ಮಳಿಗೆಗಳಲ್ಲಿ ಪಾಲಿಸುವಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕಿದೆ.
ನನ್ನ ಹೆಸರು ಎಸ್ ಭಾಷಾ ಸಾಬು, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರು. ಸಮಸ್ಯೆ ಇಷ್ಟೇ, ನಮ್ಮನ್ನು ಬೀಜ ಗೊಬ್ಬರ ಒಳ್ಳೆ ಬೆಳೆ ಬಂದ ಇದು ಮಳೆ ಬಂದಿದೆ. ಮಳೆ ಬಂದು ನಮ್ಮನ್ನು ಹಸನಾಗಿ ಒಳ್ಳೆ ಬಿತ್ತಬೇಕಾ ಟೈಮ್ನಲ್ಲಿ ನಮಗೆ DAP ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಬೀಜ ಆದಷ್ಟು ಸರ್ಕಾರ ಬೆಲೆ ಏನಿದೆಯೋ ಆ ಸರ್ಕಾರ ಬೆಲೆ ದಾಟಿಬಿಟ್ಟು ನಮ್ಮ ರೈತರನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ತಹಸೀಲ್ದಾರಿಗೆ ಏನು ಮನವಿ ಮಾಡ್ಕೊತಾ ಇದ್ದೀವಿ ಅಂದರೆ, ಆದಷ್ಟು ಬೇಗ ನೀವು ಕರೆಸ್ಬಿಟ್ಟು ಇವ್ರು ಸಭೆ ಮಾಡಿ ನಮ್ಮನ್ನು ನಿಗದಿ ಬೋರ್ಡ್ ಹಚ್ಬಿಟ್ಟು ಇಷ್ಟಿಷ್ಟು ಬೆಲೆ, ಇದು ಬೆಲೆ, ಈ ಯಾವ ಯಾವ ಬೆಲೆಗೆ ಏನೇನು ಆಯಿತು ದರಗಳು ಆ ದರ ರೀತಿಯಲ್ಲಿ ಬೋರ್ಡಲ್ಲಿ ಹಚ್ಬೇಕಂತ ನಮ್ಮ ಮನವಿ.
ಸ್ಟಾಕನ್ನು ತೋರಿಸ್ಬೇಕು.
ನೋಟಿಸ್ ಬೋರ್ಡ್ನಲ್ಲೇ
ಮತ್ತು ಯಾವುದು ಬೀಜ ಗೊಬ್ಬರ ಸಿಗ್ತಾ ಇಲ್ವೋ ಅದು ಆದಷ್ಟು ಬೇಗ ನಮ್ಮನ್ನು ರೈತರಿಗೆ ಸವಲತ್ತು ಮಾಡಿಕೊಡ್ಬೇಕಂತ ಮನವಿ.
ನಂದಿ ಜಂಬಣ್ಣ, ತಾಲೂಕು ಕೃಷಿ ಸಮಾಜದ ಉಪಾಧ್ಯಕ್ಷರು. ಈ ಒಂದು ಗೊಬ್ಬರದ ಅಂಗಡಿಯಲ್ಲಿ ಈ ಕಳಪೆ ಬೀಜ ಮತ್ತು ಗೊಬ್ಬರ ಸಹಿತ ಮಾರಾಟ ಮಾಡುತ್ತಿದ್ದರೆ ಅವರನ್ನು ಪರಿಶೀಲಿಸಿ ಅವರ ಮೇಲೆ ಸೂಕ್ತವಾದ ಕ್ರಮ ಜರುಗಿಸಬೇಕು. ಮತ್ತು ಅದನ್ನು ಅಷ್ಟೆಲ್ಲ ಮಾಡಿದರೆ ಮಾರಾಟ ಮಾಡಿದರೆ ನಮ್ಮ ರೈತ ಸಂಘದಿಂದ ಉಗ್ರವಾದ ಹೋರಾಟವನ್ನು ಮಾಡಿ ಆ ಅಂಗಡಿಗಳ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಈ ಮುಖಾಂತರ
ಎಚ್ಚರಿಕೆ ಎಚ್ಚರಿಸಿ
ಎಚ್ಚರಿಸುತ್ತಿದ್ದೇವೆ. ಮತ್ತು ಎಲ್ಲ ತಾಲೂಕು ಕೃಷಿ ನಿರ್ದೇಶಕರು ಮತ್ತು ತಹಸೀಲ್ದಾರರು ಎಲ್ಲ ಅಂಗಡಿ ಮಾಲೀಕರನ್ನು ಕರೆದು ರೈತರ ಸಮ್ಮುಖದಲ್ಲಿ ಸಭೆಯನ್ನು ಕರೆದು ಸೂಕ್ತವಾದ ಒಂದು ನಿರ್ಧಾರ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೇವೆ.
ಭೇಟಿ ಕಾಸಿಂ ಸಾಬ್ ಬೇಡಿಕೊಂಡ.
ಈ ಕಳಪೆ ಬೀಜ, ಕಳಪೆ ಗೊಬ್ಬರ ಯಾವುದೇ ಕಾರಣಕ್ಕೂ ಕೂಡ ಮಾರಾಟ ಮಾಡಬಾರ್ದು.
ಮಾರಾಟ ಮಾಡ್ದಂಗೆ
ಅದನ್ನು ನೀವು ಅಧಿಕಾರಿಗಳು ಅದನ್ನು ಎಚ್ಚೆತ್ತುಕೊಂಡು ಅತಿ ಜರೂರಾಗಿ ಅಂಗಡಿಗಳನ್ನು ಪರಿಶೀಲಿಸಿ ಸೂಕ್ತವಾದ ಒಂದು ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ತಮ್ಮಲ್ಲಿ ಮನವಿಯನ್ನು ಸಹಿತ ಮಾಡಿಕೊಳ್ತಿದ್ದೇವೆ.
ಪರಿಶೀಲನೆ ಪರಿಶೀಲಿಸಿ.
ಈ ಹಿಂದೆಯೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಪದವೀಧರರ ಪ್ರೀತಿಗೆ ಪಾತ್ರರಾದ ಅಮರ್ನಾಥ್ ಪಾಟೀಲ್ ಅವರು ಸರಳ ಸಜ್ಜನಿಕೆಯ ಪ್ರತೀಕವಾಗಿದ್ದಾರೆ ಎಂದು ಮಾಜಿ ಕಾನೂನು ಸಚಿವರು ಹಾಗೂ ಹಾಲಿ ಶಾಸಕರಾದ ಎಸ್ ಸುರೇಶ್ ಕುಮಾರ್ ತಿಳಿಸಿದರು. ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿಧಾನ ಪರಿಷತ್ ಈಶಾನ್ಯ ಪದವೀಧರರ ಚುನಾವಣಾ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಪರ ಬೀದರ್ ನಗರದ ನ್ಯಾಯಾಲಯದಲ್ಲಿ ಅಬ್ಬರದ ಪ್ರಚಾರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಮೇಲ್ಮನೆಯ ಘನತೆ ಗೌರವ ಕಾಪಾಡುವ ಬಹುದೊಡ್ಡ ಜವಾಬ್ದಾರಿ ಮತದಾರರ ಮೇಲಿದೆ. ವಿಧಾನ ಪರಿಷತ್ತಿನ ಗೌರವ ಕಾಪಾಡಬೇಕಾದರೆ ಉತ್ತಮ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಅವರಿಗೆ ನಿಮ್ಮ ಪ್ರಥಮ ಪ್ರಶಸ್ತದ ಮತ ನೀಡಿ ಆರಿಸಿ ತರಬೇಕೆಂದು ಕೋರಿದರು. ಇತ್ತೀಚೆಗೆ ಮೇಲ್ಮನೆ ಎಂಬುದು ಸಿರಿವಂತರ ಮನೆಯಾಗಿ ಮಾರ್ಪಾಡಾಗುತ್ತಿರುವುದು ವಿಷಾದನೀಯ. ಹಣ ಖರ್ಚು ಮಾಡಿ ಮೇಲ್ಮನೆ ಪ್ರವೇಶಿಸಿದರೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದಿಲ್ಲ. ಆದುದರಿಂದ ಶಿಕ್ಷಕರ ಮತ್ತು ಪದವೀಧರರ ಸಮಸ್ಯೆಗೆ ಸ್ಪಂದಿಸುವ ಅಮರ್ನಾಥ್ ಪಾಟೀಲರಿಗೆ ನಿಮ್ಮ ಬೆಂಬಲವಿರಲಿ ಎಂದು ಎಸ್ ಸುರೇಶ್ ಕುಮಾರ್ ಕೋರಿದರು. ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಪುಟ್ಟ ಪಾಟಳಿ ಅವರು ಮಾತನಾಡಿ, ಪ್ರತಿ ವರ್ಷ ವಕೀಲರ ಸಂಘಕ್ಕೆ ಸಿಗಬೇಕಾಗಿದ್ದ ಅನುದಾನ ಸರಿಯಾಗಿ ಸಿಗುತ್ತಿಲ್ಲ. ಯುವ ವಕೀಲರಿಗೆ ಸಿಗಬೇಕಾದ ಗೌರವಧನವನ್ನು ಸರ್ಕಾರದಿಂದ ತಡೆಹಿಡಿಯಲಾಗಿದೆ. ಈ ಸೌಲಭ್ಯವನ್ನು ಶೀಘ್ರದಲ್ಲಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿ ಬಿಡುಗಡೆ ಮಾಡಿಸಬೇಕೆಂದು ಶಾಸಕರಾದ ಎಸ್ ಸುರೇಶ್ ಕುಮಾರ್ ಅವರಿಗೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಚುನಾವಣೆಯ ಉಸ್ತುವಾರಿ ಮಾಜಿ ಬುಡ ಅಧ್ಯಕ್ಷ ಬಾಬು ಅಲಿ, ಬಿಜೆಪಿ ವಿಭಾಗೀಯ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪೀರಪ್ಪ ಔರಾದೆ, ಕಿರಣ್ ಪಾಟೀಲ್, ಗುರುನಾಥ್ ಜಾಂತಿಕರ್ ಸೇರಿದಂತೆ ಜಿಲ್ಲಾ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಈಶಾನ್ಯ ಪದವೀಧರರು ಉಪಸ್ಥಿತರಿದ್ದರು.
ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದಲ್ಲಿರುವ ಪತ್ರಕರ್ತನ ಮನೆಯಲ್ಲಿ ಬೆಳಗಿನ ಜಾವ ಕಳ್ಳತನ ಮಾಡಿ ಎಸ್ಕೇಪ್ ಆದ ಕಳ್ಳರು. ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ಗಮನಿಸಿ ಬೆಳಗಿನ ಜಾವ 3ರ ಸುಮಾರಿಗೆ ಮನೆಯ ಬೀಗ ಒಡೆದು ಕೈಗೆ ಸಿಕ್ಕಿದ್ದನ್ನ ಇಬ್ಬರು ಕಳ್ಳರು ದೋಚಿರುವ ಘಟನೆ ನಡೆದಿದೆ. 30 ಗ್ರಾಂ ಬಂಗಾರ, 25,000 ರೂಪಾಯಿ ನಗದು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಪಕ್ಕದ ಬಾಡಿಗೆ ಮನೆಯವರು ಓಡಾಟದ ಶಬ್ದ ಕೇಳಿ ಹೊರಬಂದಾಗ ಕಳ್ಳರು ಓಡಿ ಹೋಗಿದ್ದಾರೆ. ಬಾಡಿಗೆ ಮನೆಯವರು ತಕ್ಷಣ ಮನೆಯ ಓನರ್ಗೆ ಕರೆ ಮಾಡಿ ಮಾಹಿತಿ ತಿಳಿಸಿದರು. ಮಕ್ಕಳ ಶಾಲೆ ಪ್ರಾರಂಭಕ್ಕೆ ಸ್ಕೂಲ್ ಫೀಸ್ಗೆ ಎಂದು ಇಟ್ಟಿದ್ದ ಹಣ ಕಳ್ಳತನ ಮಾಡಿದ್ದಾರೆ ಎಂದು ಮನೆ ಒಡತಿ ಶಶಿಕಲಾ ತಿಳಿಸಿದ್ದಾರೆ. ಕೊರಟಗೆರೆ ಪಟ್ಟಣದ ದೊಡ್ಡಪೇಟೆ ಬಡಾವಣೆಯ ಪತ್ರಕರ್ತರ ದೇವರಾಜ್ ಸಹೋದರಿ ಶಶಿಕಲಾ ಎನ್ನುವವರ ಮನೆಯೊಂದರಲ್ಲಿ ಈ ಪ್ರಕರಣ ತಡರಾತ್ರಿ ನಡೆದಿದೆ. ಇನ್ನು ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಕೊರಟಗೆರೆ ಪೊಲೀಸ್ ಠಾಣಾ ಅಧಿಕಾರಿಗಳು, ಬೆರಳಚ್ಚು ತಜ್ಞರು, ಡಾಗ್ ಸ್ಕ್ವಾಡ್ ಭೇಟಿ ನೀಡಿ ಮನೆಯ ಸುತ್ತಮುತ್ತ ಪರಿಶೀಲನೆ ನಡೆಸಿ ಮನೆಯವರ ಬಳಿ ಮಾಹಿತಿ ಪಡೆದರು. ಆದಷ್ಟು ಬೇಗ ಕಳ್ಳರನ್ನು ಹಿಡಿಯುವ ಭರವಸೆ ಮನೆಯವರಿಗೆ ನೀಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎನ್ನಲಾಗಿದೆ.
ಎಷ್ಟು ಅಮೌಂಟ್ ಅಲ್ಲ, ಹೇಳಿ, ಕೊಡ್ತೀನಿ ನಾನು.
ಬಿಡಿ ಸರ್, ನೀವೇನು ಸರ್? ನೀವೇನು ಸರ್ ನೀವು?
ಇಟ್ಕೊಳ್ಳಿ, ನಮ್ದು ಇನ್ನೇನು.
ಈ ಬೀರು ಮೀಟರ್ ಮೇಲೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.